ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ. ನಮ್ಮ Asha Technical Link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು good news, good news, good news ತೊಗೊಂಡು ಬಂದಿದ್ದೇನೆ ನಾನು. Yes, super duper hit good news. ಒಂದು ಡಬಲ್ ಧಮಾಕ, ಇನ್ನೊಂದು ಗುಡ್ ನ್ಯೂಸು, ಇನ್ನೊಂದು ಒಂದು ಹೆಲ್ಪ್ ಅಂತ ಅಂದ್ಕೊಳ್ಳಿ. ನನ್ನ ಕಡೆಯಿಂದ ಒಂದು ಸಣ್ಣ ಹೆಲ್ಪು ಅಂತಲೇ ಅಂದ್ಕೊಳ್ಳಿ. ಬನ್ನಿ, ಇದೆಲ್ಲ ಹೇಳ್ತೀನಿ ಮುಂದೆ ವಿಡಿಯೋದಲ್ಲೆಲ್ಲ ಹೇಳ್ತೀನಿ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿ ಮುಗಿಸ್ಬಿಡ್ತೀನಿ. ಏನಪ್ಪ ಅಂತಂದರೆ, ಎಸ್, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ಹಾರ್ಟ್ಲಿ ರಿಕ್ವೆಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಎನಲಿಟಿಕ್ಸಲ್ಲೆಲ್ಲ ಚೆಕ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು 30% ಜನ ಅಷ್ಟೇ ನೋಡ್ತಾ ಇರೋದು. ಸೊ ಹಾಗಾಗಿ ಹಂಬಲ್ ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ. ಇನ್ನು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಬೆಲ್ಲೈಕನ್ನ ಹಿಟ್ ಮಾಡಿ. ಇನ್ ಬಿಗಿನಿಂಗಿಂದ ಎಂಡ್ವರೆಗೂ ವೀಡಿಯೋ ವಾಚ್ ಮಾಡಿ, ಯಾಕಂದರೆ ಸೆಂಟ್ರಲ್ಲಿ, ಲಾಸ್ಟಲ್ಲಿ, ಫಸ್ಟಲ್ಲಿ ಯಾವಾಗಲೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರ್ಬೋದು. ಸೊ ಹಾಗಾಗಿ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. In without any time waste, sorry, ಖುಷಿಯಲ್ಲಿ ಏನೇನೋ ಮಾತಾಡ್ತಾ ಇದ್ದೀನಿ ನಾನಿವತ್ತು. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ಫಸ್ಟು ಗುಡ್ ನ್ಯೂಸು ಅಂತಂದರೆ, ಎಸ್, ನಾಲ್ಕನೇ ಕಂತಿನ ಹಣ ಇವತ್ತು ಎಲ್ರಿಗೂ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಬಂದುಬಿಟ್ಟಿದೆ. ಅವರು ಪ್ರಾಮಿಸ್ ಮಾಡಿರೋ ಪ್ರಕಾರ ಜನ್ವರಿ ಫಸ್ಟ್ ವೀಕಲ್ಲೇ ಹಾಕಿಬಿಟ್ರು ಎಲ್ರಿಗೂ ಅಮೌಂಟು. ಸೊ ನಾನಿಲ್ಲಿ ನಾನು ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನೋಡಿ, ಅಮೌಂಟ್ ಬಂದುಬಿಡ್ತು ನನಗಿವತ್ತು. ಸೊ ಎಲ್ರಿಗೂ ಬಂದಿದೆ. ನಮ್ಮ ತಾಯಿಗೂ ಕೇಳಿದೆ ನಾನು, ಎಲ್ರಿಗೂ ಬಂದಿದೆ. ನಮ್ಮ ಆಫೀಸಲ್ಲಿ ಬರೋರಿಗೆಲ್ಲ ಕೇಳಿದೆ ನಾನು, ಎಸ್ ಮೇಡಮ್ ಬಂತು, thank you so much ಅಂತಾರೆ. ನಂದೇನಿಲ್ಲ, ಜಸ್ಟ್ ಬಂತಾ ಅಂತ ಕೇಳಿರ್ತೀನಿ ನಾನು. ಎಸ್ ಮೇಡಮ್ ಬಂತು, thank you ಏನೇನೋ ಹೇಳ್ತಾರೆ. ಇನ್ನು ನಿನ್ನ ಮಕ್ಳಿಗೆ ಚೆನ್ನಾಗಿಟ್ಟಿರಲಿ, ನಿನ್ನ ಗಂಡ ಮಕ್ಕಳು ಗಂಡ ಹೆಂಡತಿ ಎಲ್ಲ ಚೆನ್ನಾಗಿರಿ ಅಂತ ಹೇಳ್ತಾರೆ. ಅವ್ರ ಆಶೀರ್ವಾದ ಇರುತ್ತಲ್ಲ, ಅದು ಸೋ ಇಂಪಾರ್ಟೆಂಟ್ ನನಗೋಸ್ಕರ. ಸೊ ಮತ್ತೆ ಬನ್ನಿ, ಇವಾಗ ನೆಕ್ಸ್ಟ್ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಒಂದೇ ತಿಂಗಳಲ್ಲಿ ನಾಲ್ಕನೇದು ಮತ್ತು ಐದನೇದು ಎರಡೂ ಒಂದೇ ಈ ಜನ್ವರಿ ಮಂತಲ್ಲೇ ಹಾಕ್ತೀನಿ ಅಂತ ಹೇಳಿದ್ದಾರೆ. ಇವಾಗ ನಾಲ್ಕನೇ ಕಂತಿನ ಅಮೌಂಟ್ ಬಂದುಬಿಟ್ಟು ನಿಮಗೆ ಜನ್ವರಿ ಫಸ್ಟ್ ವೀಕಲ್ಲಿ ಬಂತಲ್ವಾ, ಇನ್ನು ಮತ್ತೆ ಐದನೇ ಕಂತಿನ ಅಮೌಂಟು ಜನ್ವರಿ ಲಾಸ್ಟ್ ವೀಕಲ್ಲೇ ಹಾಕ್ತೀನಿ ಅಂತ ಹೇಳಿದ್ದಾರೆ. ಅಂತಂದರೆ ಏನು ಗೊತ್ತಾ, ಒಂದು 15 15 ದಿವಸ ಟೈಮ್ ತೊಗೊಂಡು ಈ ಮಂತಲ್ಲೇ 2 ತಿಂಗಳದು ನಾವು ಇದೇ ಮಂತಲ್ಲಿ ಹಾಕ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ನಮಗೆ ಇವತ್ತು ಯಾವ ತಾರೀಕು, 4ನೇ ತಾರೀಕಲ್ವಾ, ಇನ್ನು ಜನವರಿ 30ನೇ ತಾರೀಕು ಒಳಗಡೆ ಮತ್ತು ಐದನೇ ಕಂತದ ಹಣನೂ ಬಂದುಬಿಡುತ್ತೆ. ಸೊ ಹಾಗಾಗಿ ಯಾರು ವರಿ ಮಾಡ್ಕೋಬೇಡಿ, ಎಲ್ಲರೂ ಹಬ್ಬ ಅಂದರೆ ಹಬ್ಬ ಮೇಲೆ ಹಬ್ಬಗಳು ಮಾಡಿ, ಹಬ್ಬ ಇಲ್ಲ ಅಂದ್ರೂ ಹುಡುಕಿ ಹುಡುಕಿ ಹಬ್ಬ ಮಾಡಿ. ಸೊ ಹಾಗೆ ಆಗಿದೆ, ವಿಚಾರನೇ ಆಗಿದೆ ಅಲ್ವಾ? ಸೊ ಇದು ಒಂದು ಗುಡ್ ನ್ಯೂಸೇ ಅಂದ್ಕೊಳ್ಳಿ. ಇನ್ನೊಂದು ಏನು ಅಂತಂದರೆ, ನನ್ನ ಕಡೆಯಿಂದ ನಾನು ಯಾರ್ಯಾರಿಗೆ ಅಮೌಂಟ್ ಬಂದಿಲ್ಲ ಅವ್ರಿಗೆಲ್ಲ ಒಂದು ಚಿಕ್ಕ ಹೆಲ್ಪ್ ಮಾಡಬೇಕು ಅಂತ ನಿನ್ನೆಯಿಂದ ನಾನು ಬೆಳಗ್ಗೆನೂ ವೀಡಿಯೋ ಮಾಡಿ ಮತ್ತೆ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಎದುರುಗಡೆಯವ್ರು ಯಾರು ಏನು ಅನ್ಕೊತಾರೋ, ಯಾಕಂದರೆ ಅವರು ಪರ್ಸ್ನಲ್ ಇನ್ಫಾರ್ಮೇಷನು ಶೇರ್ ಮಾಡ್ಕೊಳ್ಳೋಕೆ ಯಾರಿಗೂ ಇಷ್ಟ ಇರಲ್ಲ. ಅವ್ರು ಕಮೆಂಟ್ ಹಾಕ್ಬೋದು, ನಮಗೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಈ ಥರ ಕಮೆಂಟ್ ಹಾಕ್ಬೋದು. ಬಟ್ ಯಾರೂ ಅವ್ರ ಪರ್ಸ್ನಲ್ ಡಾಕ್ಯುಮೆಂಟ್ಸು ಯಾರೂ ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ನಿಮಗೇನು ಅಭ್ಯಂತರ ಇಲ್ಲ ಅಂತಂದರೆ ನಾನು ನಿಮಗೆ ಒಂದು ಹೆಲ್ಪ್ ಮಾಡಬೇಕು, ಒಂದು ಒಳ್ಳೆ ಮನೋಭಾವ, ಒಂದು ಒಳ್ಳೆ ಮನಸ್ಸಿಂದ ನನ್ನಿಂದ ಒಂದು ಚೂರು ಹೆಲ್ಪ್ ಆಗಲಿ ಅಂತ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ನಿಮಗೆ ಯಾರಿಗೆ ಫಸ್ಟಿಂದ ಅಮೌಂಟೇ ಬಂದಿಲ್ಲ ಅಂಥವ್ರು ಏನು ಮಾಡಿ ಗೊತ್ತಾ? ನಿಮ್ಮದು ರೇಷನ್ ಕಾರ್ಡ್ ನಂಬರ್ ನನಗೆ ಕಳಿಸಿದ್ದಿದ್ರೆ, ರೇಷನ್ ಕಾರ್ಡ್ ನಂಬರು ವಿತ್ ಹೆಸರು, ಅವ್ರ ನಂಬರ್ ಕಳಿಸಿದ್ದಿದ್ರೆ ನಾನೇ ಸ್ವತಃ ಚೆಕ್ ಮಾಡಿ ನಿಮಗೆ ಹೇಳ್ತೀನಿ ಏನಾಗಿದೆ ಅಂತ ಹೇಳಬೇಕು ಅಂತ ನಿನ್ನೆಯಿಂದ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಡಿಲೀಟ್ ಮಾಡ್ತಾಯಿದ್ದೀನಿ, ವೀಡಿಯೋ ಮಾಡ್ತಾಯಿದ್ದೀನಿ, ಡಿಲೀಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಯಾರು ಭಯ ಆಗುತ್ತೆ ಯಾರಿಗೇ ಆದ್ರೂ, ಯಾರು ನಾವೇ ಇವಾಗ ನಾವೇ ಕೊಡಲ್ಲ. ಸೊ ಹಾಗಾಗಿ ಇವಾಗ ನಾನೇನೋ ಹೇಳೋದನ್ನು ಹೇಳ್ಬಿಟ್ಟಿದ್ದೀನಿ, ಇನ್ಮೇಲೆ ನಿಮ್ಮಿಷ್ಟ. ಯಾರ್ಯಾರಿಗೆ ಬಂದಿಲ್ಲ ಅವರು ನಿಮ್ಮದು ರೇಷನ್ ಕಾರ್ಡ್ ನಂಬರು ಮತ್ತು ಹೆಸರು ಕಳಿಸಿದಿದ್ರೆ ಏನಿದೆ ಅಂತ ಚೆಕ್ ಮಾಡಿಬಿಟ್ಟು ನಾನು ಹೇಳ್ತೀನಿ. ಇನ್ನು ಯಾರ್ಯಾರ್ದು ಅಪ್ಲೈ ಆಗಿಲ್ಲ ಅವ್ರದ್ದು ಕೂಡ ನಾನು ಬೇಕಾದರೆ ಅಪ್ಲೈ ಮಾಡಿಕೊಡ್ತೀನಿ. ಇನ್ನು ಫಸ್ಟ್ ಒಬ್ಬೊಬ್ಬರಿಗೆ ಏನಂದರೆ ನೀವು ಹೊಸದು ಅಪ್ಲೈ ಮಾಡ್ಕೊಳ್ಳಿ ಅಂತ ಬಂದಿದೆ, ಅದಕ್ಕೆ ಹೇಳ್ತಾ ಇರೋದು. ತುಂಬ ಜನಕ್ಕೆ ಅಲ್ಲಿ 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 ಅಲ್ದಾಡೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಚಿಕ್ಕ ಹೆಲ್ಪ್ ಆಗುತ್ತೆ ನನ್ನ ಕಡೆಯಿಂದ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ನಿಮ್ಮ ಇಷ್ಟ ಇದ್ದರೆ ನಿಮ್ಮದು ರೇಷನ್ ಕಾರ್ಡ್ ನಂಬರು ಮತ್ತು ಹೆಸರು ಕಳಿಸ್ಕೊಡಿ. ಖಂಡಿತ ಇದು ಒಂದು ಹೆಲ್ಪು ನಾನು ನನ್ನ ಕಡೆಯಿಂದ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆನಾ? ಬಾಯ್, ಗುಡ್ ನೈಟ್, ಜೈ ಹಿಂದ್, ಜೈ ಕರ್ನಾಟಕ.